ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಮನುಷ್ಯ ಒಂಟಿಯಾಗಿದ್ದಾನೆ, ಅಂಧಕಾರದಲ್ಲಿ ಇದ್ದಾನೆ, ಅಸಹಾಯಕನಾಗಿದ್ದಾನೆ ಮತ್ತು ಭಯಭೀತನಾಗಿದ್ದಾನೆ. ಇದೇ ಅವನ ಚಿಂತೆಯಾಗಿದೆ. ಇದರಿಂದ ಮುಕ್ತಿಗೊಳ್ಳಲು ಇರುವ ಉಪಾಯವೇ ಧರ್ಮ. ಮೂಲತಃ ಧರ್ಮವು ಅಭಯದಲ್ಲಿ ನೆಲೆ ನಿಲ್ಲುವ ಮಾರ್ಗವಾಗಿದೆ. ಆದರೆ ಧರ್ಮದ ಹೆಸರಿನಲ್ಲಿ ಯಾವ ಯಾವ ಧರ್ಮಗಳಿವೆಯೋ ಅವೆಲ್ಲವೂ ಅಭಯವನ್ನು ಕಂಡರೆ ಭಯಭೀತವಾಗುತ್ತವೆ. ಈ ಧರ್ಮಗಳ ಆಧಾರ ಹಾಗೂ ಜೀವ ಮನುಷ್ಯನ ಮನದ ಭಯವೇ ಆಗಿದೆ. ಭಯವೇ ಆ ಧರ್ಮಗಳ ಆಧಾರ, ಪೋಷಣೆ ಹಾಗೂ ಬದುಕಾಗಿದೆ. ಅಭಯದ ಅರ್ಥವೇ ಭಯದ ಮೃತ್ಯು ಎಂದು. ಮನುಷ್ಯನ ಭಯವನ್ನು ವಿವಿಧ ರೀತಿಯಲ್ಲಿ ಶೋಷಣೆ ಮಾಡಲಾಗಿದೆ. ಈ ಶೋಷಣೆಯಲ್ಲಿ ಧರ್ಮಗಳೇನೂ ಹಿಂದಿಲ್ಲ. ಬಹುಶಃ ಧರ್ಮವೇ ಅಗ್ರಗಣ್ಯವಾಗಿರಬಹುದು. ಭಯದ ಬೆಂಬಲದಿಂದಲೇ ಭೂತ ಪ್ರೇತಗಳು ಬದುಕಿವೆ. ಭಯದ ಸಹಾಯದಿಂದಲೇ ಧರ್ಮಗಳ ದೇವರುಗಳೂ ಸಹ ಭಯದ ಆಧಾರದಿಂದ ಬದುಕಿರುವ ಭೂತ ಪ್ರೇತಗಳು ಮನುಷ್ಯನನ್ನು ಬಹಳ ಹೆದರಿಸಿವೆ. ಆದರೂ ಸಹ ಈ ಕಾರ್ಯವು ಮನೋರಂಜನೆಗಿಂತ ಹೆಚ್ಚೇನೂ ಅಲ್ಲ. ಆದರೆ ದೇವರುಗಳ ಭಯ ಮನುಷ್ಯನನ್ನು ಕೊಂದೇ ಹಾಕಿದೆ. ಇದು ಬಹಳ ದುಬಾರಿಯಾದ ಲೀಲೆಯಾಗಿದೆ. ಜೀವನ ಭಯದ ಜಾಲದಲ್ಲಿ ಸಿಲುಕಿಕೊಂಡಿರುವಾಗ ಎಲ್ಲೆಲ್ಲಿಯೂ ಭಯವೇ ಇರುವಾಗ ಅಲ್ಲಿ ಆನಂದವಿರಲು ಹೇಗೆ ಸಾಧ್ಯ? ಪ್ರೇಮವೆಲ್ಲಿದೆ? ಶಾಂತಿಯೆಲ್ಲಿದೆ? ಸತ್ಯವೆಲ್ಲಿದೆ? ಆನಂದವು ಅಭಯದಿಂದ ಹುಟ್ಟುವಂತಹುದು. ಭಯವು ಮೃತ್ಯು, ಅಭಯವೇ ಅಮೃತ. ಭಯದ ಆಧಾರದಲ್ಲಿ ಭೂತ ಪ್ರೇತಗಳು ಬದುಕುತ್ತಿರುವುದು ಅರ್ಥವಾಗುತ್ತದೆ. ಭಯದ ಆಶ್ರಯದಲ್ಲಿ ದೇವರಿರುವುದು ಶೋಭೆಯಲ್ಲ. ದೇವರೇ ಭಯದಲ್ಲಿ ಜೀವಿಸಿರುವಾಗ ಭೂತ ಪ್ರೇತಗಳಿಂದ ವಿಮುಕ್ತನಾಗುವ ಮಾರ್ಗವೆಲ್ಲಿ? ನಾನು ಹೇಳುತ್ತೇನೆ, ದೇವರಿಗೂ ಭಯಕ್ಕೂ ಯಾವ ಸಂಬಂಧವೂ ಇಲ್ಲ. ನಿಶ್ಚಯವಾಗಿಯೂ ದೇವರ ಹೆಸರಿನಲ್ಲಿ ಈ ಭಯದ ಶೋಷಣೆಯನ್ನು ಬೇರಾರೋ ಮಾಡುತ್ತಿರುವವರು. ಧರ್ಮವು ಧಾರ್ಮಿಕರ ಕೈಯಲ್ಲಿಲ್ಲ. ಯಾವುದೇ ಸತ್ಯ ಬಹಿರಂಗವಾದಾಗ ಎಲ್ಲರಿಗೂ ಮೊದಲು ಅದನ್ನು ಸೈತಾನನು ತನ್ನ ವಶಪಡಿಸಿಕೊಳ್ಳುತ್ತಾನೆ ಎಂದು ಹೇಳುತ್ತಾರೆ. ಧರ್ಮದ ಆವಿಷ್ಕಾರವು ಯಾವ ಆತ್ಮಗಳಲ್ಲಿ ಆಗುತ್ತದೋ ಮತ್ತು ಯಾರು ಧರ್ಮದ ಕೃಷಿ ಮಾಡುತ್ತಾರೋ ಇವರಲ್ಲಿ ಭಿನ್ನತೆ ಮಾತ್ರವಲ್ಲ, ಮೂಲತಃ ವ್ಯತ್ಯಾಸವಿರುತ್ತದೆ. ಧರ್ಮವು ಯಾವತ್ತೂ ಅದರ ಶತ್ರುಗಳ ಕೈವಶವಾಗಿಯೇ ಇದೆ. ಇದನ್ನು ಅರ್ಥ ಮಾಡಿಕೊಳ್ಳದಿದ್ದಲ್ಲಿ ಮಾನವ ಕುಲದ ಭವಿಷ್ಯ ಸುಂದರ ಮತ್ತು ಸ್ವಾಗತಾರ್ಹವಾಗಿರಲು ಸಾಧ್ಯವಿಲ್ಲ. ಧರ್ಮವನ್ನು ಅಧಾರ್ಮಿಕರಿಂದ ಮಾತ್ರವೇ ಅಲ್ಲ, ಧಾರ್ಮಿಕರಿಂದಲೂ ಸಹ ಉಳಿಸಬೇಕಾಗಿದೆ. ಖಂಡಿತವಾಗಿಯೂ ಈ ಕೆಲಸವು ಅತ್ಯಂತ ಕಠಿಣವಾದುದೇ. ಎಲ್ಲಿಯವರೆಗೆ ಧರ್ಮವು ಭಯದ ಆಧಾರದ ಮೇಲೆ ಇರುತ್ತದೋ ವಾಸ್ತವವಾಗಿ ಅದು ಧರ್ಮವಾಗಿರಲು ಸಾಧ್ಯವಿಲ್ಲ. ಪರಮಾತ್ಮನ ಆಧಾರವೆಲ್ಲವೂ ಪ್ರೇಮ, ಬೆದರಿಸುವ ದೇವರಲ್ಲ. ಮನುಷ್ಯನಿಗೆ ಪ್ರೇಮಪೂರ್ಣ ಪರಮಾತ್ಮನ ಅವಶ್ಯಕತೆ ಇದೆ. ಪ್ರೇಮವನ್ನು ಬಿಟ್ಟರೆ ಇನ್ನಾವುದೂ ಪರಮಾತ್ಮನ ದಾರಿಯಲ್ಲ. ಭಯವು ಕೇವಲ ತಪ್ಪು ಮಾತ್ರವಲ್ಲ, ಘಾತಕವೂ ಸಹ. ಏಕೆಂದರೆ ಎಲ್ಲಿ ಭಯವಿದೆಯೋ ಅಲ್ಲಿ ದ್ವೇಷವಿರಲೇಬೇಕು. ಎಲ್ಲಿ ಭಯವಿದೆಯೋ ಅಲ್ಲಿ ಪ್ರೇಮದ ಸಾಧ್ಯತೆ ಇಲ್ಲ.
ಧರ್ಮವು ಭಯದ ಆಧಾರದ ಮೇಲೆ ಇರಲು ಬಯಸಿದಲ್ಲಿ ಅದನ್ನು ಖಂಡಿಸಬೇಕು. ಮಂದಿರ ಪ್ರೇಮದ್ದಾಗಿರಬೇಕು. ಭಯದ ಮಂದಿರವಿರುವುದು ಅಸಂಭವ. ಭಯದ ಮಂದಿರವು ಕಾರಾಗೃಹವೇ ಆಗಿರುತ್ತದೆ. ನಾನು ಕೇಳುತ್ತೇನೆ, ಧರ್ಮದ ಮಂದಿರವು ಮಂದಿರವೋ ಇಲ್ಲ ಕಾರಾಗೃಹವೋ? ಧರ್ಮವು ಭಯವಾದಲ್ಲಿ ಮಂದಿರವು ಕಾರಾಗೃಹವಾಗಿಯೇ ತೀರುತ್ತದೆ. ಧರ್ಮ ಭಯವಾದಲ್ಲಿ ಸ್ವಯಂ ಪರಮಾತ್ಮನೇ ಕಾರಾಗೃಹದ ಪರಮಾಧಿಕಾರಿಗಿಂತ ದೊಡ್ಡವನು ಹೇಗೆ ಆಗುತ್ತಾನೆ? ಒಂದು ಹಳೆಯ ಘಟನೆ. ಯಾವುದೋ ನಗರದಲ್ಲಿ ಇಬ್ಬರು ಸಹೋದರರಿದ್ದರು. ಆ ನಗರದಲ್ಲಿ ಇವರೇ ಶ್ರೀಮಂತರು. ಬಹುಶಃ ಆ ನಗರದ ಹೆಸರು ಕತ್ತಲಿನ ನಗರ ಎಂದಿರಬಹುದು. ದೊಡ್ಡವನು ಬಹಳ ಧಾರ್ಮಿಕನಾಗಿದ್ದ. ಪ್ರತಿದಿನವೂ ಸಮಯಕ್ಕೆ ಸರಿಯಾಗಿ ದೇವಸ್ಥಾನಕ್ಕೆ ಹೋಗುತ್ತಿದ್ದ. ದಾನ ಪುಣ್ಯದ ಕೆಲಸವನ್ನು ಮಾಡುತ್ತಿದ್ದ. ಹರಿಕತೆಗಳನ್ನು ಕೇಳುತ್ತಿದ್ದ. ಸಾಧು ಸಂತರ ಸತ್ಸಂಗದಲ್ಲಿ ಇರುತ್ತಿದ್ದ. ಆದ್ದರಿಂದ ಅವನ ಭವನದಲ್ಲಿ ಪ್ರತಿದಿನವೂ ಮಹಾತ್ಮರ ಗುಂಪೇ ಇರುತ್ತಿತ್ತು. ಈ ಲೋಕದಲ್ಲಿ ಸಾಧು ಸಂತರ ಸೇವೆ ಮಾಡಿದ್ದರಿಂದ ಪರಲೋಕದಲ್ಲಿ ಸ್ವರ್ಗವು ಕಟ್ಟಿಟ್ಟ ಬುತ್ತಿ ಎಂದು ಆ ಸಾಧು ಸಂತರುಗಳು ಅವನಿಗೆ ತಿಳಿ ಹೇಳುತ್ತಿದ್ದರು. ಶಾಸ್ತ್ರಗಳಲ್ಲಿಯೂ ಸಹ ಹೀಗೆಯೇ ಬರೆಯಲಾಗಿತ್ತು. ಏಕೆಂದರೆ ಆ ಶಾಸ್ತ್ರಗಳನ್ನು ಇದೇ ಸಾಧು ಸಂತರ ಹಿಂದಿನವರು ಬರೆದಿದ್ದರು. ಈತ ಒಂದು ಕಡೆಯಲ್ಲಿ ಶೋಷಣೆಯನ್ನು ಮಾಡುತ್ತಿದ್ದ, ಇನ್ನೊಂದೆಡೆ ದಾನ ಮಾಡುತ್ತಿದ್ದ. ದಾನ ಪುಣ್ಯದ ವಿನ ಸ್ವರ್ಗವಿಲ್ಲ, ಧನದ ವಿನ ದಾನ ಪುಣ್ಯ ಇಲ್ಲ, ಶೋಷಣೆಯ ವಿನ ಧನವಿಲ್ಲ. ಅಧರ್ಮದಿಂದ ಧನವಿರುತ್ತದೆ ಹಾಗೂ ಈ ಧನದಿಂದ ಧರ್ಮ ಆಗುತ್ತದೆ. ಆತನು ಬೇರೆಯವರ ಶೋಷಣೆ ಮಾಡುತ್ತಿದ್ದ, ಸಾಧು ಸಂತರು ಇವನ ಶೋಷಣೆ ಮಾಡುತ್ತಿದ್ದರು. ಶೋಷಕ ಶೋಷಿತರಲ್ಲಿ ಯಾವಾಗಲೂ ಸ್ನೇಹವಿರುತ್ತಿತ್ತು. ಆದರೆ ಈತನಿಗೆ ತನ್ನ ತಮ್ಮನ ಬಗ್ಗೆ ಯಾವಾಗಲೂ ದಯೆ ಬರುತ್ತಿತ್ತು. ಅವನ ತಮ್ಮನು ಧನ ಒಟ್ಟುಗೂಡಿಸುವುದರಲ್ಲಿ ಕುಶಲನಾಗಿರಲಿಲ್ಲ. ಆದ್ದರಿಂದ ಧರ್ಮ ಸಂಪಾದನೆಯಲ್ಲೂ ವಿಫಲನಾಗಿದ್ದ. ಆತನ ಪ್ರೇಮ ಮತ್ತು ಸತ್ಯದ ವ್ಯವಹಾರವೇ ಆತನ ಮತ್ತು ಪರಮಾತ್ಮನ ನಡುವೆ ಅಡ್ಡಿ ತರುತ್ತಿತ್ತು. ಅವನು ದೇವಸ್ಥಾನಕ್ಕೂ ಹೋಗುತ್ತಿರಲಿಲ್ಲ ಮತ್ತು ಧರ್ಮಶಾಸ್ತ್ರಗಳ ಓಂಕಾರವೂ ಗೊತ್ತಿರಲಿಲ್ಲ. ಆತನ ಸ್ಥಿತಿಯು ಖಂಡಿತವಾಗಿಯೂ ಶೋಚನೀಯವಾಗಿತ್ತು ಮತ್ತು ಪರಲೋಕದಲ್ಲಿ ಇವನ ಖಾತೆ ಖಾಲಿ ಇತ್ತು.
ಅಂಟುಜಾಡ್ಯದ ರೋಗಿಯನ್ನು ಕಂಡರೆ ಓಡಿ ಹೋಗುವಂತೆ ಆತನು ಸಾಧು ಸಂತರಿಂದ ದೂರವಿರುತ್ತಿದ್ದ. ಮಹಾತ್ಮರು ಒಂದು ಬಾಗಿಲಿನಿಂದ ಬಂದರೆ ಈತ ಇನ್ನೊಂದು ಬಾಗಿಲಿನಿಂದ ನಾಪತ್ತೆಯಾಗಿ ಬಿಡುತ್ತಿದ್ದ. ಈತನ ಧಾರ್ಮಿಕ ಸಹೋದರನು ಅನೇಕ ಮಹಾತ್ಮರಲ್ಲಿ ಪ್ರಾರ್ಥಿಸುತ್ತಿದ್ದ, ನನ್ನ ಅಧಾರ್ಮಿಕ ತಮ್ಮನ ಹೃದಯ ಪರಿವರ್ತನೆಯಾಗುವಂತೆ ಮಾಡಿರಿ ಎಂದು. ಆದರೆ ತಮ್ಮನು ಈ ಮಹಾತ್ಮರುಗಳ ಸನ್ನಿಧಿಯಲ್ಲಿ ಇದ್ದರೆ ತಾನೇ ಪರಿವರ್ತನೆಯಾಗುವುದು. ಅವನು ಬರುತ್ತಲೇ ಇರಲಿಲ್ಲ. ಆದರೆ ಒಂದು ದಿನ ಅಸಲಿ ಮಹಾತ್ಮನೊಬ್ಬ ಬಂದನು. ಆತನು ಎಣಿಸಲಾರದಷ್ಟು ಅಧಾರ್ಮಿಕರನ್ನು ಧಾರ್ಮಿಕರನ್ನಾಗಿ ಮಾಡಿದ್ದನು. ಸಾಮ, ಭೇದ, ದಂಡ ಎಲ್ಲದರಲ್ಲಿಯೂ ಆತ ಪರಿಣಿತನಾಗಿದ್ದ. ಜನರನ್ನು ಧಾರ್ಮಿಕರನ್ನಾಗಿಸುವುದೇ ಆತನ ದಂಧೆಯಾಗಿತ್ತು. ಇಂತಹ ಮಹಾತ್ಮರೇ ಧರ್ಮದ ಆಧಾರಶಿಲೆಗಳು. ಇಲ್ಲದಿದ್ದರೆ ಧರ್ಮವು ಎಂದೋ ಮಣ್ಣು ಸೇರುತ್ತಿತ್ತು. ಈ ಮಹಾತ್ಮನಲ್ಲಿಯೂ ಧಾರ್ಮಿಕ ಸಹೋದರನು ತನ್ನ ಪ್ರಾರ್ಥನೆಯನ್ನು ಪುನರಾವರ್ತಿಸಿದನು. ಆಗ ಮಹಾತ್ಮ ಹೇಳಿದ, ಭಯಪಡಬೇಡ, ಆ ಮೂರ್ಖನ ಸಮಯ ಬಂದಿದೆ. ನಾನು ಆತನಿಗೆ ಪ್ರಭುವಿನ ಸ್ಮರಣೆಯನ್ನು ಮಾಡಿಸಿಯೇ ತೀರುತ್ತೇನೆ. ನಾನು ಏನು ಹೇಳುತ್ತೇನೆಯೋ ಅದನ್ನು ಪೂರ್ಣಗೊಳಿಸುತ್ತೇನೆ. ಹೀಗೆ ಹೇಳಿ ಆತನು ತನ್ನ ದಂಡವನ್ನು ತೆಗೆದುಕೊಂಡು ಅವನ ಜೊತೆ ಹೊರಟ. ಹಿಂದೆ ಈ ಮಹಾತ್ಮನು ಒಬ್ಬ ಪೈಲ್ವಾನನಾಗಿದ್ದ. ಮಹಾತ್ಮಗಿರಿಯು ಪೈಲ್ವಾನನಿಗಿಂತ ಹೆಚ್ಚಿನ ದಂಧೆ ಎಂದು ಅರಿತು ಮಹಾತ್ಮನಾಗಿದ್ದ. ಆತನು ಒಮ್ಮೆಗೆ ಧಾರ್ಮಿಕ ಸಹೋದರನ ತಮ್ಮನನ್ನು ಪಟ್ಟಾಗಿ ಹಿಡಿದುಕೊಂಡು ಕೆಳಗೆ ಬೀಳಿಸಿ ಆತನ ಮೇಲೆ ಕುಳಿತ. ಆ ತಮ್ಮನಿಗೆ ಏನೊಂದೂ ತಿಳಿಯಲಿಲ್ಲ. ಆಶ್ಚರ್ಯದಿಂದ ಅವಾಕ್ಕಾಗಿ ಬಿಟ್ಟ. ಆದರೂ ಹೇಳಿದ, ಮಹಾನುಭಾವ, ನೀವಿದೇನು ಮಾಡುತ್ತಿರುವಿರಿ? ಮಹಾತ್ಮನು ಹೇಳಿದ, ಹೃದಯ ಪರಿವರ್ತನೆ. ಆ ಯುವಕನು ನಕ್ಕು ಹೇಳಿದ, ಬಿಟ್ಟು ಬಿಡಿ, ಇದೂ ಒಂದು ಹೃದಯ ಪರಿವರ್ತನೆಯ ರೀತಿಯೇನು? ನೋಡಿ, ನಿಮ್ಮ ದೇಹಕ್ಕೆ ಏನಾದರೂ ಗಾಯವಾದೀತು. ಮಹಾತ್ಮನು ಹೇಳಿದ, ನಾವು ದೇಹವನ್ನು ಪರಿಗಣಿಸುವವರಲ್ಲ, ಬ್ರಹ್ಮವನ್ನು ಮಾತ್ರವೇ ಒಪ್ಪುವಂತಹವರು. ರಾಮ ಎಂದು ಹೇಳು, ಆಗ ಮಾತ್ರ ಬಿಡುತ್ತೇನೆ. ಹೇಳದಿದ್ದಲ್ಲಿ ನನಗಿಂತ ಕೆಟ್ಟವನು ಬೇರಾರೂ ಇಲ್ಲ. ಮಹಾತ್ಮನು ದೊಡ್ಡ ದಯಾಳುವಾಗಿದ್ದನು. ಆದುದರಿಂದ ಆ ಯುವಕನ ಹಿತಕ್ಕಾಗಿ ಹೊಡೆಯಲೂ ತಯಾರಾಗಿ ಬಿಟ್ಟ.
ಆ ಯುವಕ ಹೇಳಿದ, ಭಯಕ್ಕೂ ಭಗವಂತನಿಗೂ ಏನು ಸಂಬಂಧ? ಭಗವಂತನಿಗೆ ಯಾವುದಾದರೂ ಹೆಸರಿದೆಯೇ? ಹೆಸರಿದ್ದರೂ ಸಹ ಪ್ರಭುಮಯ ಜೀವನ ಬೇಕೋ ಅಥವಾ ಆತನ ಸ್ಮರಣೆಯೋ? ಆದ್ದರಿಂದ ರಾಮನೆಂದು ಹೇಳುವುದಿಲ್ಲ. ಜೀವ ಇದ್ದರೆ ಇರಲಿ, ಇಲ್ಲ ಹೋಗಲಿ. ಹೀಗೆ ಹೇಳಿ ಆ ಮಹಾತ್ಮನನ್ನು ಕೆಳಗೆ ಉರುಳಿಸಿದ. ಕೆಳಗುರುಳಿದ ಮಹಾತ್ಮ ಹೇಳಿದ, ವಾವ್ ವಾವ್, ಹೇಳಿಬಿಟ್ಟ, ನಾನು ರಾಮನೆಂದು ಹೇಳುವುದಿಲ್ಲ ಎಂದು. ಇದೂ ಸಹ ರಾಮನಾಮವನ್ನು ಹೇಳಿದಂತೆಯೇ. ತಮ್ಮನು ಮಹಾತ್ಮನನ್ನು ಉರುಳಿಸುವುದನ್ನು ನೋಡಿ ಅಣ್ಣನಿಗೆ ಬೇಸರವಾಗಿತ್ತು. ಆದರೆ ಮಹಾತ್ಮನ ಬಗ್ಗೆ ಆತನಿಗೆ ಬಹಳ ಸಂತೋಷವಾಗಿತ್ತು. ನಾಸ್ತಿಕ ತಮ್ಮನಿಂದ ಆ ಮಹಾತ್ಮನು ಪ್ರಭುವಿನ ಸ್ಮರಣೆ ಮಾಡಿಸಿದ್ದ. ರಾಮನಾಮದ ಮಹಿಮೆ ಅಪಾರವಾದದ್ದು. ಒಂದು ಬಾರಿ ಮರೆತು ರಾಮನಾಮವನ್ನು ಹೇಳಿದರೂ ಸಹ ಮನುಷ್ಯನು ಭವಸಾಗರವನ್ನು ದಾಟುತ್ತಾನೆ. ಆ ದಿನ ಆತನು ತನ್ನ ತಮ್ಮನು ಧಾರ್ಮಿಕನಾದನೆಂದು ನಗರದ ಜನರಿಗೆಲ್ಲ ಔತಣವಿತ್ತ. ಧನ್ಯವಾದ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.